ನಮಸ್ಕಾರ ಸ್ನೇಹಿತರೆ, Adhyatmika Chintana ದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ನಾವೆಲ್ಲರೂ ಮನೆಯ ಗೋಡೆಗಳ ಮೇಲೆ ಹಲ್ಲಿಗಳು ಓಡಾಡುವುದನ್ನು ನೋಡಿರುತ್ತೇವೆ. ಹಲವು ಬಾರಿ ಈ ಹಲ್ಲಿಗಳು ನಮ್ಮ ಶರೀರದ ಮೇಲೆ ಬೀಳಬಹುದು. ಆಗ ನಾವು ಹೆದರಿಕೊಳ್ಳುತ್ತೇವೆ. ಆದರೆ ಶರೀರದ ಮೇಲೆ ಹಲ್ಲಿ ಬೀಳುವುದು ಶಕುನ ಮತ್ತು ಅಪಶಕುನದೊಂದಿಗೆ ಸಂಬಂಧಿಸಲಾಗಿದೆ. ಶರೀರದ ಬೇರೆ ಬೇರೆ ಅಂಗಗಳ ಮೇಲೆ ಹಲ್ಲಿ ಬೀಳುವುದನ್ನು ನಮ್ಮ ಭವಿಷ್ಯದೊಂದಿಗೆ ಸಂಬಂಧವನ್ನು ಹೇಳಲಾಗುತ್ತೆ. ಶರೀರದ ಮೇಲೆ ಹಲ್ಲಿ ಬೀಳುವುದು ಶುಭ ಮತ್ತು ಅಶುಭದ ಸಂಕೇತವನ್ನು ನೀಡುತ್ತದೆ. ಶರೀರದ ಕೆಲವು ಅಂಗಗಳ ಮೇಲೆ ಹಲ್ಲಿ ಬಿದ್ದರೆ ಅದನ್ನು ಶುಭ ಎಂದು ಹೇಳುತ್ತಾರೆ. ಇದರಿಂದಾಗಿ ನಿಮ್ಮ ಆಯಸ್ಸಿನಲ್ಲಿ ವೃದ್ಧಿಯಾಗುತ್ತೆ, ಧನ, ವಸ್ತ್ರ ಹಾಗೂ ಯಶಸ್ಸು ಲಭಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶರೀರದ ಯಾವ ಅಂಗದ ಮೇಲೆ ಹಲ್ಲಿ ಬೀಳುವುದರಿಂದ ಧನಲಾಭವಾಗುತ್ತೆ, ಧನಲಾಭದ ಯೋಗವಿದೆ. ಮತ್ತು ಯಾವ ಅಂಗದ ಮೇಲೆ ಬಿದ್ದರೆ ಅದು ಅಶುಭದ ಘಟನೆ ಸಂಭವಿಸುವ ಶಕುನವಾಗಿರುತ್ತೆ. ಹಾಗೆ ಶರೀರದ ಯಾವ ಅಂಗದ ಮೇಲೆ ಹಲ್ಲಿ ಬಿದ್ದರೆ ಶುಭವಾಗುವುದು ಮತ್ತು ಯಾವ ಅಂಗದ ಮೇಲೆ ಹಲ್ಲಿ ಬಿದ್ದರೆ ಅಶುಭ ಮತ್ತು ಸಮಸ್ಯೆಗಳು ಎದುರಾಗುತ್ತವೆ ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಭುಜದ ಮೇಲೆ ಹಲ್ಲಿ ಬೀಳುವುದು. ಹಲ್ಲಿಯು ನಿಮ್ಮ ಬಲಭುಜದ ಮೇಲೆ ಬಿದ್ದರೆ ಹೆದರುವ ಅವಶ್ಯಕತೆ ಇಲ್ಲ. ಇದು ಒಂದು ಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದರ ಅರ್ಥವೇನೆಂದರೆ ನಿಮಗೆ ಗೌರವ, ಖ್ಯಾತಿ ಹೆಚ್ಚಳವಾಗುವಂತಹ ಸಮಯ ಎಂದು ಹೇಳಲಾಗುತ್ತೆ ಮತ್ತು ಜೀವನದಲ್ಲಿ ಸಂತೋಷ ದೊರಕುವಂತಹ ಸಮಯ ನಿಮ್ಮದಾಗುತ್ತೆ ಎನ್ನುವಂತಹ ಸೂಚನೆಯನ್ನು ನೀಡುತ್ತದೆ. ಹಾಗೆಯೇ ಹಲ್ಲಿಯು ನಿಮ್ಮ ಎಡಭುಜದ ಮೇಲೆ ಬಿದ್ದರೆ ಅದನ್ನು ಅಶುಭ ಎಂದು ಹೇಳಲಾಗುತ್ತೆ. ಇದು ಮುಂದಿನ ದಿನಗಳಲ್ಲಿ ನೀವು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತೀರಿ ಎನ್ನುವಂತಹ ಸೂಚಕವಾಗಿರುತ್ತೆ. ಕೆಲವು ಕಷ್ಟಗಳನ್ನು ನೀವು ಎದುರಿಸಬೇಕಾಗುತ್ತದೆ ಎನ್ನುವಂತಹ ಸೂಚನೆಯನ್ನು ನೀಡುತ್ತದೆ. ಹಾಗಾಗಿ ಭುಜದ ಎಡಭಾಗದ ಮೇಲೆ ಹಲ್ಲಿ ಬಿದ್ದರೆ ನಿಮಗೆ ಸಂಕಷ್ಟ ಎಂದು ಹೇಳಲಾಗುತ್ತೆ. ಬಲಭುಜದ ಮೇಲೆ ಬಿದ್ದರೆ ಅದು ನಿಮಗೆ ಶುಭ ಸಂಕೇತ ಎಂದು ಹೇಳಲಾಗುತ್ತೆ. ಇನ್ನು ತಲೆಯ ಮೇಲೆ ಹಲ್ಲಿ ಬೀಳುವುದರ ಅರ್ಥ ಏನೆಂದು ಕೇಳುವುದಾದರೆ, ಯಾವುದಾದರೂ ವ್ಯಕ್ತಿಯ ತಲೆಯ ಮೇಲೆ ಹಲ್ಲಿ ಬಿದ್ದರೆ ಇದನ್ನು ಬಹಳ ಶುಭ ಎಂದು ಹೇಳಲಾಗುತ್ತೆ. ಇದರ ಅರ್ಥ ನೀವು ಮುಂದಿನ ದಿನಗಳಲ್ಲಿ ಅದೃಷ್ಟದ ಸಂಪೂರ್ಣವಾದ ಬೆಂಬಲವನ್ನು ಪಡೆಯುತ್ತೀರಿ ಎನ್ನುವಂತಹ ಸೂಚಕವಾಗಿರುತ್ತೆ. ತಲೆಯ ಮೇಲೆ ಹಲ್ಲಿ ಬಿದ್ದರೆ ಆ ವ್ಯಕ್ತಿಯು ಸಾಕಷ್ಟು ಧನ ಸಂಪತ್ತನ್ನು ಪಡೆಯುವಂತಹ ಕಾಲವಾಗಿರುತ್ತೆ. ಹಾಗೆಯೇ ಸಮಾಜದಲ್ಲಿ ಗೌರವ, ಖ್ಯಾತಿಯನ್ನು ಗಳಿಸುವಂತಹ ಸಂದರ್ಭ ಬರುತ್ತದೆ. ಸುಖ ಸಮೃದ್ಧಿಯಿಂದ ಕೂಡಿದ ಜೀವನವನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ ಎನ್ನುವಂತಹ ಸೂಚನೆಯನ್ನು ಈ ಹಲ್ಲಿಯು ತಲೆ ಮೇಲೆ ಬಿದ್ದರೆ ಇದರ ಅರ್ಥವಾಗಿರುತ್ತೆ.
ಅದರಂತೆ ಸೊಂಟದ ಮೇಲೆ ಹಲ್ಲಿ ಬೀಳುವುದರ ಅರ್ಥ ಏನೆಂದು ಕೇಳುವುದಾದರೆ, ಯಾವುದಾದರೂ ವ್ಯಕ್ತಿಯ ಸೊಂಟದ ಮೇಲೆ ಹಲ್ಲಿ ಬಿದ್ದರೆ ಅದು ಶುಭ ಮತ್ತು ಅಶುಭ ಎರಡನ್ನೂ ಸೂಚಿಸುತ್ತದೆ. ಯಾವುದಾದರೂ ವ್ಯಕ್ತಿ ಮಲಗಿರುವಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯ ಸೊಂಟದ ಮೇಲೆ ಎಡಬದಿಗೆ ಹಲ್ಲಿ ಬಿದ್ದರೆ ಇದು ನೀವು ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎನ್ನುವಂತಹ ಸೂಚನೆಯನ್ನು ನೀಡುತ್ತದೆ. ಹಾಗೆಯೇ ವ್ಯಕ್ತಿಯ ಸೊಂಟದ ಮಧ್ಯಭಾಗದಲ್ಲಿ ಹಲ್ಲಿ ಬಿದ್ದರೆ ಇದು ನಿಮ್ಮ ಮನೆಯಲ್ಲಿ ವಾದ ವಿವಾದ ಉಂಟಾಗುವಂತಹ ಸಾಧ್ಯತೆ ಇರುತ್ತದೆ ಎನ್ನುವಂತಹ ಸೂಚನೆಯನ್ನು ನೀಡುತ್ತದೆ. ಹಾಗೆಯೇ ನಿಮ್ಮ ಸೊಂಟದ ಬಲಬದಿಗೆ ಬಿದ್ದರೆ ಇದು ಸಾಕಷ್ಟು ಶುಭವಾಗುವಂತಹ ಸೂಚನೆಯನ್ನು ಹೇಳುತ್ತದೆ. ಇದರ ಅರ್ಥ ನೀವು ಜೀವನದಲ್ಲಿ ಸಾಕಷ್ಟು ಸಂತೋಷವನ್ನು ಪಡೆಯುತ್ತೀರಿ ಮತ್ತು ಅತ್ಯಂತ ಹೆಚ್ಚಿನ ಧನಲಾಭವನ್ನು ನೀವು ಪಡೆಯುವಂತಹ ಸೂಚನೆಯಾಗಿರುತ್ತೆ. ಇನ್ನು ಅದರಂತೆ ಕಾಲಿನ ಮೇಲೆ ಹಲ್ಲಿ ಬೀಳುವುದರ ಅರ್ಥ ಏನೆಂದು ಕೇಳುವುದಾದರೆ, ಯಾವುದಾದರೂ ವ್ಯಕ್ತಿಯ ಬಲಗಾಲಿನ ಮೇಲೆ ಹಲ್ಲಿ ಬಿದ್ದರೆ ಆ ವ್ಯಕ್ತಿಯು ಶೀಘ್ರದಲ್ಲಿಯೇ ಪ್ರಯಾಣಿಸುವ ಯೋಗವನ್ನು ಪಡೆಯುತ್ತಾನೆ ಎನ್ನುವುದರ ಸೂಚಕವಾಗಿರುತ್ತೆ. ಈ ಪ್ರಯಾಣವು ಕೆಲಸಕ್ಕೆ ಸಂಬಂಧಿಸಿದಂತೆ ಆಗಿರಬಹುದು ಅಥವಾ ಯಾವುದಾದರೂ ಶುಭ ಕಾರ್ಯಕ್ಕೆ ಭಾಗವಹಿಸುವಂತಹ ಸೂಚಕವಾಗಿರಬಹುದು. ಹಾಗೆಯೇ ಅಲ್ಲಿ ನಿಮ್ಮ ಎಡಗಾಲಿನ ಮೇಲೆ ಬಿದ್ದರೆ ಇದು ಶುಭ ಸಂಕೇತವಲ್ಲ. ಇದರಿಂದಾಗಿ ನೀವು ಭವಿಷ್ಯದಲ್ಲಿ ಆರೋಗ್ಯದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ ಅಥವಾ ಮನೆಯಲ್ಲಿ ಮನಸ್ತಾಪಗಳು ಉಂಟಾಗುವಂತಹ ಸಂಭವವಿರುತ್ತೆ. ಹಾಗೆಯೇ ಹಲ್ಲಿಯು ಯಾವುದಾದರೂ ವ್ಯಕ್ತಿಯ ಕಾಲಿನ ಬೆರಳುಗಳ ಮೇಲೆ ಬಿದ್ದರೆ ಇದು ಪ್ರಯಾಣಿಸುವ ಯೋಗವನ್ನು ಪಡೆಯುತ್ತೀರಿ ಎನ್ನುವುದರ ಸೂಚಕವಾಗಿರುತ್ತೆ. ಇನ್ನು ಯಾವುದಾದರೂ ವ್ಯಕ್ತಿಯ ಬಲಗೈ ಮೇಲೆ ಹಲ್ಲಿ ಬಿದ್ದರೆ ಇದು ನಿಮ್ಮ ಜೀವನದಲ್ಲಿ ಸಾಕಷ್ಟು ಶುಭವಾಗಲಿದೆ ಎನ್ನುವುದರ ಅರ್ಥವಾಗಿರುತ್ತೆ. ನೀವು ಅತ್ಯಂತ ಹೆಚ್ಚಿನ ಧನಲಾಭವನ್ನು ಪಡೆಯುತ್ತೀರಿ ಎನ್ನುವುದರ ಸೂಚಕವಾಗಿರುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಆರ್ಥಿಕ ಸ್ಥಿತಿ ಸಾಕಷ್ಟು ಬಲಗೊಳ್ಳುತ್ತದೆ ಎನ್ನುವುದರ ಸೂಚಕವಾಗಿರುತ್ತೆ. ಇದರ ಜೊತೆಗೆ ಸುಖ ಸಮೃದ್ಧಿ ನಿಮಗೆ ಸಿಗುತ್ತದೆ ಎನ್ನುವುದರ ಸೂಚಕವಾಗಿರುತ್ತೆ. ಹಾಗೆಯೇ ಹಲ್ಲಿಯು ನಿಮ್ಮ ಎಡಗೈ ಮೇಲೆ ಬಿದ್ದರೆ ಇದು ಅಶುಭದ ಸಂಕೇತ ಎಂದು ಹೇಳಲಾಗುತ್ತೆ. ಇದರ ಅರ್ಥ ನೀವು ಮುಂದಿನ ದಿನಗಳಲ್ಲಿ ಹಣದ ಕೊರತೆಯನ್ನು ಎದುರಿಸುತ್ತೀರಿ ಎನ್ನುವುದರ ಸೂಚಕವಾಗಿರುತ್ತೆ. ಆರ್ಥಿಕ ಸಮಸ್ಯೆಯನ್ನು ನೀವು ಎದುರಿಸಬೇಕಾಗಬಹುದು ಎನ್ನುವುದರ ಸೂಚನೆಯನ್ನು ತಿಳಿಸುತ್ತದೆ. ಹಾಗಾಗಿ ಹೆಚ್ಚಿನ ಕಾಳಜಿಯನ್ನು ವಹಿಸುವುದು ಉತ್ತಮವಾಗಿರುತ್ತೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.